ನಮಸ್ಕಾರ ಸ್ನೇಹಿತರೆ, ಇವರು ನಮ್ಮ ಕುಟುಂಬದ ಮುದ್ದಾದ ಅಜ್ಜಿ ವೆಂಕಟಮ್ಮ ಅಜ್ಜಿ. ಇವರ ಪದ ಕೇಳೋ ಸಮಯ ಈಗ, ಬನ್ನಿ.
ತಲೆಯ ಬಾಚಿರೆ ಜಡಿಯನ ಕಿರೆ, ತಲೆಯ ಬಾಚಿರೆ ಜಡಿಯನ ಕಿರೆ, ಹೂವನಾದರೆ ಮುಡಸಿರೆ, ಹೂವನಾದರೆ ಮುಡಸಿರೆ. ಪರಮೇಶ ಪಟ್ಟದ ರಾಣಿಗೆ ಮಂಗಳಂ ಸುವಗೌರಿಗೆ, ಪರಮೇಶ ಪಟ್ಟದ ರಾಣಿಗೆ ಮಂಗಳಂ ಸುವಗೌರಿಗೆ. ನತ್ತಿಯಲ್ಲಿ ನಾಗರೆಡೆ, ನತ್ತಿಯಲ್ಲಿ ನಾಗರೆಡೆ, ಒಪ್ಪದಿಂದಲಿ ದರಸಿರೆ, ಒಪ್ಪದಿಂದಲಿ ದರಸಿರೆ. ಪರಮೇಶ ಪಟ್ಟದ ರಾಣಿಗೆ ಮಂಗಳಂ ಸುವಗೌರಿಗೆ, ಪರಮೇಶ ಪಟ್ಟದ ರಾಣಿಗೆ ಮಂಗಳಂ ಸುವಗೌರಿಗೆ. ನತ್ತಿಯಲ್ಲಿ ನಾಗರೆಡೆ, ನತ್ತಿಯಲ್ಲಿ ನಾಗರೆಡೆ, ಒಪ್ಪದಿಂದಲಿ ದರಸಿರೆ, ಒಪ್ಪದಿಂದಲಿ ದರಸಿರೆ. ಪರಮೇಶ ಪಟ್ಟದ ರಾಣಿಗೆ ಮಂಗಳಂ ಸುವಗೌರಿಗೆ, ಪರಮೇಶ ಪಟ್ಟದ ರಾಣಿಗೆ ಮಂಗಳಂ ಸುವಗೌರಿಗೆ. ಪಕ್ಕದಲ್ಲಿ ಜಡಿಯ ಬಿಲ್ಲೆ, ಪಕ್ಕದಲ್ಲಿ ಜಡಿಯ ಬಿಲ್ಲೆ, ಒಪ್ಪದಿಂದಲಿ ದರಸಿರೆ, ಒಪ್ಪದಿಂದಲಿ ದರಸಿರೆ. ಪರಮೇಶ ಪಟ್ಟದ ರಾಣಿಗೆ ಮಂಗಳಂ ಸುವಗೌರಿಗೆ, ಪರಮೇಶ ಪಟ್ಟದ ರಾಣಿಗೆ ಮಂಗಳಂ ಸುವಗೌರಿಗೆ. ಮೂಗಿನಲ್ಲಿ ಮೂರ್ಕಲ್ ಬೇಸ್ರಿ, ಮೂಗಿನಲ್ಲಿ ಮೂರ್ಕಲ್ ಬೇಸ್ರಿ, ಒಪ್ಪದಿಂದಲಿ ದರಸಿರೆ, ಒಪ್ಪದಿಂದಲಿ ದರಸಿರೆ. ಪರಮೇಶ ಪಟ್ಟದ ರಾಣಿಗೆ ಮಂಗಳಂ ಸುವಗೌರಿಗೆ, ಪರಮೇಶ ಪಟ್ಟದ ರಾಣಿಗೆ ಮಂಗಳಂ ಸುವಗೌರಿಗೆ. ಕಿವಿಯಲ್ಲಿ ಜುಮ್ಕೆ ವಾಲೆ, ಕಿವಿಯಲ್ಲಿ ಜುಮ್ಕೆ ವಾಲೆ, ಒಪ್ಪದಿಂದಲಿ ದರಸಿರೆ, ಒಪ್ಪದಿಂದಲಿ ದರಸಿರೆ. ಪರಮೇಶ ಪಟ್ಟದ ರಾಣಿಗೆ ಮಂಗಳಂ ಸುವಗೌರಿಗೆ, ಪರಮೇಶ ಪಟ್ಟದ ರಾಣಿಗೆ ಮಂಗಳಂ ಸುವಗೌರಿಗೆ. ಪಕ್ಕದಲ್ಲಿ ಕೆನ್ನೆ ಚೈನು, ಪಕ್ಕದಲ್ಲಿ ಕೆನ್ನೆ ಚೈನು, ಒಪ್ಪದಿಂದಲಿ ದರಸಿರೆ, ಒಪ್ಪದಿಂದಲಿ ದರಸಿರೆ. ಪರಮೇಶ ಪಟ್ಟದ ರಾಣಿಗೆ ಮಂಗಳಂ ಸೋಗೌರಿಗೆ, ಪರಮೇಶ ಪಟ್ಟದ ರಾಣಿಗೆ ಮಂಗಳಂ ಸೋಗೌರಿಗೆ. ಕತ್ತಿನಲ್ಲಿ ಕಾಸುಗೊಂಡು, ಕತ್ತಿನಲ್ಲಿ ಕಾಸುಗೊಂಡು, ಒಪ್ಪದಿಂದಲಿ ದರಸಿರೆ, ಒಪ್ಪದಿಂದಲಿ ದರಸಿರೆ. ಪರಮೇಶ ಪಟ್ಟದ ರಾಣಿಗೆ ಮಂಗಳಂ ಸೋಗೌರಿಗೆ, ಪರಮೇಶ ಪಟ್ಟದ ರಾಣಿಗೆ ಮಂಗಳಂ ಸೋಗೌರಿಗೆ. ಕತ್ತಿನಲ್ಲಿ ಕಾಸಿನ ಸಾರ, ಕತ್ತಿನಲ್ಲಿ ಕಾಸಿನ ಸಾರ, ಒಪ್ಪದಿಂದಲಿ ದರಸಿರೆ, ಒಪ್ಪದಿಂದಲಿ ದರಸಿರೆ.
ಪರಮೇಶ ಪಟ್ಟದ ರಾಣಿಗೆ ಮಂಗಳಂ ಸೋಗೌರಿಗೆ, ಪರಮೇಶ ಪಟ್ಟದ ರಾಣಿಗೆ ಮಂಗಳಂ ಸೋಗೌರಿಗೆ. ಪಕ್ಕದಲ್ಲಿ ಅಡಿಕೆ ಸಾರ, ಪಕ್ಕದಲ್ಲಿ ಅಡಿಕೆ ಸಾರ, ಒಪ್ಪದಿಂದಲಿ ಧರಸಿರೆ, ಒಪ್ಪದಿಂದಲಿ ಧರಸಿರೆ, ಒಪ್ಪದಿಂದಲಿ ಧರಸಿರೆ. ಪರಮೇಶ ಪಟ್ಟದ ರಾಣಿಗೆ ಮಂಗಳಂ ಸೋಗೌರಿಗೆ, ಪರಮೇಶ ಪಟ್ಟದ ರಾಣಿಗೆ ಮಂಗಳಂ ಸೋಗೌರಿಗೆ. ಕೈನಲ್ಲಿ ಗಳಸ್ ಬಾಳೆ, ಕೈನಲ್ಲಿ ಗಳಸ್ ಬಾಳೆ, ಒಪ್ಪದಿಂದಲಿ ಧರಿಸಿರೆ, ಒಪ್ಪದಿಂದಲಿ ಧರಿಸಿರೆ. ಪರಮೇಶ ಪಟ್ಟದ ರಾಣಿಗೆ ಮಂಗಳಂ ಸುವಗೌರಿಗೆ, ಪರಮೇಶ ಪಟ್ಟದ ರಾಣಿಗೆ ಮಂಗಳಂ ಸುವಗೌರಿಗೆ. ಸೊಂಟದಲ್ಲಿ ವಂಕಿ ಡಾಬು, ಸೊಂಟದಲ್ಲಿ ವಂಕಿ ಡಾಬು, ಒಪ್ಪದಿಂದಲಿ ಧರಸಿರೆ, ಒಪ್ಪದಿಂದಲಿ ಧರಸಿರೆ. ಪರಮೇಶ ಪಟ್ಟದ ರಾಣಿಗೆ ಮಂಗಳಂ ಸುವಗೌರಿಗೆ, ಪರಮೇಶ ಪಟ್ಟದ ರಾಣಿಗೆ ಮಂಗಳಂ ಸುವಗೌರಿಗೆ. ಕಾಲಿನಲ್ಲಿ ಕಾಲು ಕಡಗ, ಕಾಲಿನಲ್ಲಿ ಕಾಲು ಕಡಗ, ಒಪ್ಪದಿಂದಲಿ ಧರಸಿರೆ, ಒಪ್ಪದಿಂದಲಿ ಧರಸಿರೆ. ಪರಮೇಶ ಪಟ್ಟದ ರಾಣಿಗೆ ಮಂಗಳಂ ಸುವಗೌರಿಗೆ, ಪರಮೇಶ ಪಟ್ಟದ ರಾಣಿಗೆ ಮಂಗಳಂ ಸುವಗೌರಿಗೆ.
ನಮ್ಮ ಅಜ್ಜಿಯ ಪದ ಹೇಗಿತ್ತು ಸ್ನೇಹಿತರೆ? ಕಮೆಂಟ್ಸಲ್ಲಿ ತಿಳಿಸಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ like, share, comment and subscribe ಆಗೋದನ್ನ ಮಾತ್ರ ಮರಿಬೇಡಿ. Love you.